ಹೇಗಿದೆಯಾ ಮಗ? ನಾನು ಚೆನ್ನಾಗಿದ್ದೀನಪ್ಪ.
ಈ ಕಿರೀಟದ ರಹಸ್ಯವೇನು? ಪ್ರತಿ ಮನೆಯಲ್ಲಿ ಒಂದು ಹೊಸ ಸಂತೋಷ ತಂದದೆ.
ಅಪ್ಪ, ಏನಿದು? ಎಲ್ಲೆಡೆ ಈ ಕಿರೀಟ ಏನು? ಹಳ್ಳಿಯಲ್ಲಿ ಏನ್ ನಡೀತಾ ಇದೆ? ಮಗ, ಇದು ಹೆಮ್ಮೆಯ ಕಿರೀಟ. ಹೆಮ್ಮೆಯ ಕಿರೀಟ? ಹೌದು, ನಮ್ಮ ಹಳ್ಳಿಯ ಪ್ರತಿಯೊಬ್ಬ ಹತ್ತಿ ಬೆಳೆಯುವ ರೈತ ಈಗ ರಸ ಹೀರುವ ಕೀಟಗಳಿಂದ ಮುಕ್ತನಾಗಿದ್ದಾನೆ. UPL ನ ಉಲಾಲಾಗೆ ಧನ್ಯವಾದಗಳು. ನಮ್ಮ ಬೆಳೆಗಳು ಸಂಪೂರ್ಣವಾಗಿ ಸುರಕ್ಷಿತವಾಗಿವೆ ಮತ್ತು ಇಳುವರಿ ಕೂಡ ಅದ್ಭುತವಾಗಿದೆ. ವಾಹ್, ಇದು ನಿಜಕ್ಕೂ ಹೆಮ್ಮೆ ಪಡಬೇಕಾದ ವಿಷಯ. ಇದು UPL ನ Ulala.
UPL Ulala ವಿವಿಧ ರಸಹೀರುವ ಕೀಟಗಳ ಮೇಲೆ ದೀರ್ಘಕಾಲದ ಪರಿಣಾಮಕಾರಿ ನಿಯಂತ್ರಣವನ್ನು ಒದಗಿಸುತ್ತದೆ. UPL Ulala - ಹೆಮ್ಮೆಯ ಕಿರೀಟ.